Hello everyone, welcome back to E for English. ಇವತ್ತಿನ ಕ್ಲಾಸಲ್ಲಿ ನಾವು ಟೆನ್ಸಸ್ ಬಗ್ಗೆ ಮಾತಾಡಕ್ಕೆ ಹೊರಟಿದ್ದೀವಿ. This is day two of thirty days English learning challenge. Yes, day one already ಮುಗ್ದಿದೆ. ಆ ಕ್ಲಾಸ್ನ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಸಿಗುತ್ತೆ, ಓಕೆನಾ? ಸೊ ತಮ್ನೇಲ್ ನೋಡಿದರೆ ಗೊತ್ತಾಗ್ಬಿಡುತ್ತೆ ನಿಮಗೆ day one, day two, day three ಅಂತ ಹೇಳಿ ಮೆನ್ಷನ್ ಮಾಡಿರ್ತೀವಿ. And I am so much happy, ಎಷ್ಟೊಂದು ವ್ಯೂವರ್ಸು ಕಮೆಂಟ್ಸ್ ಮಾಡಿದ್ದೀರಾ ಆ್ಯಂಡ್ ಲೈಕ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ. Thank you so much. And ಈ ಥರ ನನಗೆ ಫಾಲೋವರ್ಸ್ ಬರ್ತಾ ಆ್ಯಂಡ್ ಈ ಥರ ವ್ಯೂವರ್ಸ್ ಬರ್ತಾ ಹೋದರೆ definitely I give more and more classes every day. ನಿಮಗೆ ತಪ್ಪದೇನೆ ತರ್ಟಿ ಡೇಸ್ ಸೀರೀಸನ್ನು ನೀವು ನೋಡಿದರೆ I promise you ನಿಮಗೆ ಪಕ್ಕಾ ಇಂಗ್ಲೀಷ್ ಬರುತ್ತೆ. ಆ್ಯಂಡ್ ಮೋ ಎಷ್ಟೋ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಿ, ಅದನ್ನು ಮಾಡಿದರೆ ಇಂಗ್ಲೀಷ್ ಬರುತ್ತಾ, ಇದನ್ನು ಮಾಡಿದರೆ ಇಂಗ್ಲೀಷ್ ಬರುತ್ತಾ. ನೀವೇನು ಮಾಡೋದು ಬೇಡ, ಈ ತರ್ಟಿ ಡೇ ತರ್ಟಿ ಡೇಸ್ ಸೀರೀಸನ್ನು ನೀವು ಜಸ್ಟ್ ಫಾಲೋ ಮಾಡಿ. ಎವ್ರಿ ಡೇ ವಿಡಿಯೋನ ನೀವು ನೋಡ್ತಾ ಹೋಗಿ, ನಿಮ್ಗೆ ಏನು ಡೌಟ್ ಬರ್ತಿದೆಯೋ ಅದನ್ನು ಕಮೆಂಟಲ್ಲಿ ಹಾಕಿ, ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀನಿ. ಡನ್? ಎಸ್, ಲಾಸ್ಟ್ ಕ್ಲಾಸಲ್ಲಿ ಹೇಳ್ದಂಗೆ ನಾನು ಫೈವ್ ಇಂಪಾರ್ಟೆಂಟ್ ಗ್ರಾಮರ್ ಟಾಪಿಕ್ಸ್ ಯಾವ್ದು ಬೇಕು ನಮಗೆ spoken English ಕಲಿಯೋಕ್ಕೆ ಹೇಳಿದೆ. ಸೊ ಅದರಲ್ಲಿ ಟಾಪ್ ಒನ್ ಯಾವುದು? ಟೆನ್ಸಸ್. ಟೆನ್ಸಸ್ಸನ್ನು ನಾನೇನು ಹೇಳಿದೆ ನಿಮಗೆ ಪಾರ್ಟ್ ಬೈ ಪಾರ್ಟ್ ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಸೊ ಇವತ್ತು ನಾವು ಪ್ರೆಸೆಂಟ್ ಟೆನ್ಸ್ ತಗೊಂಡು ಬಂದಿದ್ದೀವಿ, ತಡ ಮಾಡೋದು ಬೇಡ. ಪ್ರೆಸೆಂಟ್ ಟೆನ್ಸಲ್ಲಿ ನಾಲ್ಕು ವಿಧಗಳಿದ್ದಾವೆ: simple present, present continuous, present perfect, present perfect continuous. ಹೆಸರೇ ಹೇಳೋ ಹಂಗೆ ಯಾವ ಕಾಲಕ್ಕೆ ಎದನ್ನು ಯೂಸ್ ಮಾಡಬೇಕು ಅಂತ ಹೇಳಿ ಅದು ಹೆಸರೇ ಹೇಳುತ್ತೆ. ಸಿಂಪಲ್ ಪ್ರೆಸೆಂಟನ್ನು ನಾವು ಜನರಲ್ ಆಗಿ ಸಿಂಪಲ್ ಸಿಂಪಲ್ ಥಿಂಗ್ಸನ್ನು, ಹ್ಯಾಬಿಟ್ಸನ್ನು, ಲೈಫ್ ಸ್ಟೈಲನ್ನು, ನಮ್ಮ ಗೋಲನ್ನು ಹೇಳಲಿಕ್ಕೆ ನಾವು ಯೂಸ್ ಮಾಡ್ತೀವಿ, ಓಕೆನಾ? ಅದನ್ನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರೆಸೆಂಟ್ ಕಂಟಿನ್ಯೂಸ್ ಮೀನಿಂಗ್ ಗೊತ್ತಾಗಬೇಕು ನಿಮಗೆ. ಪ್ರೆಸೆಂಟ್ ಅಂದರೆ ನಡೀತಾ ಇರೋದು, ರೈಟ್ ನಾವು ನಡೀತಾ ಇರೋದು, ಅದು ನಡೀತಾ ಇರಬೇಕು ಈಗಲೇ, ಓಕೆನಾ? ಅಂದರೆ going, having, driving, bringing, I N G format ಏನು ಬರುತ್ತಲ್ಲ, ಸೊ ಅವೆಲ್ಲ I N G ಫಾರ್ಮ್ಯಾಟ್ಗಳು ಇಲ್ಲಿ ಕಂಟಿನ್ಯೂಸ್ ಅಲ್ಲಿ ಬರ್ತವೆ. ಎಲ್ಲೆಲ್ಲಿ ಕಂಟಿನ್ಯೂಸ್ ಅಂತಿದೆಯೋ ಅಲ್ಲೆಲ್ಲ ಅಲ್ಲೆಲ್ಲ ವರ್ಬ್ಗಳು ಏನಾಗ್ತವೆ, I N G ಫಾರ್ಮ್ಯಾಟಲ್ಲಿ ಇರ್ತವೆ ಅಂತ ಫಿಕ್ಸ್ ಆಗಿಬಿಡ್ಬೇಕು. ಆ ಒಂದು ವಾಕ್ಯದಲ್ಲಿ I N G ಬಂದಿದೆ ಅಂದರೆ ಅದೇನಾಗಿರುತ್ತೆ, ಕಂಟಿನ್ಯೂಸ್ ಫಾರ್ಮ್ಯಾಟಲ್ಲಿ ಇದೆ ಅಂತ ತಿಳ್ಕೊಬೇಕು. ಅದು ಪ್ರೆಸೆಂಟ್ ಆಗಿರ್ಬೋದು, ಪಾಸ್ಟ್ ಆಗಿರ್ಬೋದು, ಫ್ಯೂಚರ್ ಆಗಿರ್ಬೋದು, ಓಕೆನಾ? ಬಟ್ ಕಂಟಿನ್ಯೂಸ್ ಅಂದರೆ I N G ಅನ್ನೋದನ್ನ ನೀವು ತಲೆ ತಲೆಯಲ್ಲಿ ಇಟ್ಕೋಬೇಕು. Done? Yes. Present perfect. Perfect ಅಂತಂದರೆ ಪಾರ್ಟಿಸಿಪಲ್ ಪಾಸ್ಟ್ ಅಥವಾ ಪ್ರೆಸೆಂಟ್ ಪಾರ್ಟಿಸಿಪಲ್ ಇರುತ್ತೆ ಇಲ್ಲಿ, ಓಕೆನಾ? ಸೊ ನಾವೇನಂತ ಹೇಳ್ತೀವಿ, ನಾವು ಪಾಸ್ಟ್ ಪಾರ್ಟಿಸಿಪಲ್ ವರ್ಬ್ ಅಂದರೆ ಯಾವುದಕ್ಕೆ ಹೇಳ್ತೀವಿ ನಾವು? ಇವಾಗ ಟೇಕ್ ಅಂತ ಇರುತ್ತೆ, ಅದನ್ನು ನಾವು ಪಾರ್ಟಿಸಿಪಲ್ ಟೇಕನ್ ಅಂತ ಬರೀತೀವಿ, ಓಕೆನಾ? ಸೊ ಗಿವ್ ಅಂತ ಇರುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಏನಾಗುತ್ತೆ ಅದಕ್ಕೆ? ಗಿವ್, ಸಾರಿ ಗಿವ್ಗೆ ಗಿವನ್ ಆಗುತ್ತೆ, ಓಕೆನಾ? ಸೊ ಈ ಥರ ಒಂದು ವರ್ಬ್ನ ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ ಯಾವಿದೆ ಫಾರ್ಮ್ ಯಾವುದಿದೆಯೋ ಆ ವರ್ಬನ್ನು ನಾವು ಇಲ್ಲಿ ಪ್ರೆಸೆಂಟ್ ಪರ್ಫೆಕ್ಟಲ್ಲಿ ಯೂಸ್ ಮಾಡ್ತೀವಿ. So you should know continuous ಅಂದರೆ ಹೆಂಗೆ I N G format ಒಂದು ವರ್ಬ್ ಅಂದರೆ ಒಂದು ಕ್ರಿಯಾಪದ ಏನಿರುತ್ತೆ ಅದರ I N G format continuous ಅಂತ ಅಂತ ಅರ್ಥ ಆಗುತ್ತೆ. ಯಾವುದಕ್ಕೆ?
I N G ಅಂತ ಬಂದರೆ ಕಂಟಿನ್ಯೂಸ್ ಅಂತ ಅರ್ಥ. ಎಲ್ಲೆಲ್ಲಿ ನಿಮಗೆ ಕಂಟಿನ್ಯೂಸ್ ಇದೆಯೋ ಅಲ್ಲಿ I N G ಬಂದೇ ಬರುತ್ತೆ. ಅದೇ ಥರ ನಿಮಗೆ ಎಲ್ಲೆಲ್ಲಿ ಪರ್ಫೆಕ್ಟ್ ಅಂತ ಬರುತ್ತೋ ಅಲ್ಲಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಬರುತ್ತೆ ವರ್ಬ್. ಸೊ ಇವೆಲ್ಲವೂ ಏನಾಗುತ್ತೆ, ಇಲ್ಲಿರುವಂತಹ ಕಂಟಿನ್ಯೂಸ್ ಆಗಿರಲಿ, ಪರ್ಫೆಕ್ಟ್ ಆಗಲಿ, ಪರ್ಫೆಕ್ಟ್ ಕಂಟಿನ್ಯೂಸ್ ಆಗಲಿ, ಎಲ್ಲವೂ ವರ್ಬ್ ಮೇಲೆ ನಿಂತಿದೆ, ಕ್ರಿಯಾಪದದ ಮೇಲೆ ನಿಂತಿದೆ. ಸೊ ವರ್ಬ್ ಯಾವ ಥರ ಅಲ್ಲಿ ಡ್ರಾಮಾ ಮಾಡ್ತಿದ್ಯೋ ಅದ್ರ ಹೆಸರು ಅದಕ್ಕೆ ಕೊಟ್ಟಿರ್ತಾರೆ, ಓಕೆನಾ? ಸೊ ಇಲ್ಲಿ ಸಿಂಪಲ್ ಪ್ರೆಸೆಂಟ್ ಅಂದರೆ ಪ್ರೆಸೆಂಟ್ ಸಿಂಪಲ್ ಆಗಿರುತ್ತೆ, ಪ್ರೆಸೆಂಟ್ ಸಿಂಪಲ್ ಟೆನ್ಸು ಅಂತ ಕರೀತಾರೆ ಅದಕ್ಕೆ, ಓಕೆನಾ? ಪ್ರೆಸೆಂಟ್ ಸಿಂಪಲ್ ಟೆನ್ಸ್ ಅಂತ ಕರೀತಾರೆ. ಸಿಂಪಲ್ ಟೆನ್ಸ್ ಅಂದರೆ ಅಲ್ಲಿ ವರ್ಬ್ ಯಾವುದೇ ಡ್ರಾಮಾ ಮಾಡ್ತಿರಲ್ಲ, ಅಲ್ಲಿ ಬೇಸ್ ಫಾರ್ಮಲ್ಲಿ ಇರುತ್ತೆ, ಯಾವ I N G ಇರಲ್ಲ, ಯಾವ ಪಾಸ್ಟ್ ಪಾರ್ಟಿಸಿಪಲ್ ಇರಲ್ಲ, ಏನಿಲ್ಲ. ಬೇಸ್ ಫಾರ್ಮ್ ಅಂದರೆ ಏನ್ರಿ? Go, buy, see, sit, simple. ಒಂದು ವರ್ಬ್ ಅಂದರೆ ಏನು ಪ್ರೆಸೆಂಟ್ ಟೆನ್ಸಲ್ಲಿ ಆ ವರ್ಬ್ ಅಷ್ಟೇ ಬೇಸ್ ಫಾರ್ಮಲ್ಲಿ ಇರುತ್ತೆ. ಸೊ ಅದಕ್ಕೆ ಏನಂತ ಹೇಳ್ತೀವಿ? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳ್ತೀವಿ. ಸೊ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಂದರೆ ವಾಕ್ಯ ಪ್ರೆಸೆಂಟ್ ಟೆನ್ಸಲ್ಲಿ ಇರುತ್ತೆ, ಅಲ್ಲಿರುವಂತಹ ಕ್ರಿಯಾಪದ ಅಂದರೆ ವರ್ಬ್ ಏನಿರುತ್ತೆ ಅದು I N G ಫಾರ್ಮ್ಯಾಟಲ್ಲಿ ಇರುತ್ತೆ. ಅಂದರೆ ನಡೀತಾ ಇರೋದನ್ನ, ಇನ್ನ ನಡೀತಾ ಇರೋದನ್ನೇ ಅದನ್ನ ಹೇಳ್ತಾ ಇರೋದ್ರಿಂದ ಅಲ್ಲಿ I N G ಇರುತ್ತೆ, ಕಂಟಿನ್ಯೂಸ್ ಆಗಿ ಆ ಕ್ರಿಯೆ ನಡೀತಾ ಇರುತ್ತೆ ಇನ್ನೂನು. ಅಂತಹ ಕ್ರಿಯೆಗಳನ್ನು ವಾಕ್ಯವಾಗಿ ಬದಲಾಯಿಸುವಾಗ ನಾವು I N G ಫಾರ್ಮ್ಯಾಟನ್ನು ಯೂಸ್ ಮಾಡಬೇಕು. ಹಾಗಿದ್ರೆ ಪರ್ಫೆಕ್ಟ್ ಅಂತ ಬಂದಾಗ ಏನಾಗಿರುತ್ತೆ? ಜಸ್ಟ್ ಬಿಫೋರ್ ಆಲ್ರೆಡಿ ಆಗೋಗಿರುತ್ತೆ, just before few minutes, just before few months, just before few years ಆಗ ಹೋಗಿರೋದ್ರ ಬಗ್ಗೆ ಮಾತಾಡುವಾಗ ನಾವೇನು ಮಾಡ್ತೀವಿ, ಅದನ್ನು ಪರ್ಫೆಕ್ಟ್ ಟೆನ್ಸಲ್ಲಿ ಹೇಳ್ತೀವಿ, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಹೇಳ್ತೀವಿ. ಅಂದರೆ ಆಗ ಹೋಗಿರುತ್ತೆ, ಬಟ್ ಸ್ಟಿಲ್ ಇವತ್ತು ಅದ್ರ ಬಗ್ಗೆ ಮಾತಾಡಿದ್ರು ಅದು ರೆಲೆವೆಂಟ್ ಆಗಿರುತ್ತೆ, ಓಕೆನಾ? ಏನಂತ ಹೇಳ್ತೀವಿ? ಇವಾಗ ಫಾರ್ ಎಕ್ಸಾಂಪಲ್ ಕಾಂತಾರ ಮೂವಿ ಬಂದಿದೆ, ಹೇ ಮೂವಿ ನೋಡ್ದೇನೋ ಕಾಂತಾರ ಮೂವಿನ ಅಂದರೆ I have watched ಅಂತ ಹೇಳ್ತೀವಿ, I have watched ಅಂತ ಹೇಳ್ತೀವಿ ಅಲ್ವಾ? I have watched ಅಂದ್ರೆ ಏನ್ರಿ? ವಾಚ್ಡ್ ಪಾಸ್ಟ್ ಪಾರ್ಟಿಸಿಪಲ್ ವಾಚ್ಡ್ ಆಗುತ್ತೆ, ಓಕೆನಾ? ಸೊ ಅಲ್ಲಿ ವಾಚ್ಡ್ ಪಾರ್ಟ್ಸ್ ಪಾಸ್ಟ್ ಪಾರ್ಟಿಸಿಪಲ್ ಬಂದಾಗ ನಾವು ಹ್ಯಾವ್ ಅಂತ ಅಥವಾ ಹ್ಯಾಸ್ ಅಂತ ಯೂಸ್ ಮಾಡಲೇಬೇಕಾಗುತ್ತೆ. ಸೊ ಎವ್ರಿ ಪಾಸ್ಟ್ ಪಾರ್ಟಿಸಿಪಲ್ ಜೊತೆಗೆ ಎವ್ರಿ ಪಾಸ್ಟ್ ಪಾರ್ಟಿಸಿಪಲ್ ಜೊತೆಗೆ has or have or had ಬಂದೇ ಬರುತ್ತೆ. ಸೊ ಪ್ರತಿಯೊಂದು ಪಾಸ್ಟ್ ಪಾರ್ಟಿಸಿಪಲ್ ಜೊತೆಗೆ ನೆನ್ಪಿಟ್ಕೊಳ್ಳಿ, ಹ್ಯಾಸ್, have, had ಬಂದೇ ಬರುತ್ತೆ, ಪ್ರೆಸೆಂಟ್ ಆಗಲಿ, ಪಾಸ್ಟ್ ಆಗಲಿ, ಫ್ಯೂಚರ್ ಆಗಲಿ. ಸೊ ಎಲ್ಲಿ ಹ್ಯಾಸ್, ಎಲ್ಲಿ ಹ್ಯಾವ್, ಎಲ್ಲಿ ಹ್ಯಾಡ್ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್, ಸೊ ನಾವು ಕಂಟಿನ್ಯೂಸ್ ಅಂದ್ರೆ ಏನಂತ ತಿಳ್ಕೊಂಡ್ವಿ, ಪರ್ಫೆಕ್ಟ್ ಅಂದ್ರೆ ಏನಂತ ತಿಳ್ಕೊಂಡ್ವಿ. ಸೊ ಲಾಸ್ಟ್ ಒನ್ ಏನಿದೆ, ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್. ಅಂದ್ರೆ ಪ್ರೆಸೆಂಟಲ್ಲಿದೆ ವಾಕ್ಯ, ಅದು ಪರ್ಫೆಕ್ಟ್ ಆಗಿದೆ, ಅಂದ್ರೆ ಇಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಬರ್ತಾ ಇದೆ, ವರ್ಬು ಪಾಸ್ಟ್ ಪಾರ್ಟಿಸಿಪಲ್ ವರ್ಬ್ ಬರ್ತಾ ಇದೆ. ಸೊ ಹಂಗಿದ್ರೆ ಕಂಟಿನ್ಯೂಸ್ ಅಂದ್ರೆ ವರ್ಬು I N G ಫಾರ್ಮ್ಯಾಟಲ್ಲಿದೆ. So ಇದೇನಾಗುತ್ತೆ, ಹೈಬ್ರಿಡ್ ಆಗುತ್ತೆ. ಅಂದ್ರೆ ಪರ್ಫೆಕ್ಟ್ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಹ್ಯಾವ್ ಮತ್ತೆ ಹ್ಯಾಸ್ ಜೊತೆಗೆ ಪಾಸ್ಟ್ ಪಾರ್ಟಿಸಿಪಲ್ ಹೆಂಗೆ ಬಂದಿತ್ತೋ ಇಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಜೊತೆಗೆ I N G ಬರುತ್ತೆ. ಹೆಂಗೆ ಅಂದರೆ ಇಲ್ಲಿ ಏನು ಮಾಡ್ತೀವಿ ನೀವು ನಾ ಮಾಡ್ತೀವಿ ನಾವು have, had, has ಜೊತೆಗೆ ಬೀನ್ ಜೊತೆಗೆ ನಾವೇನು ಮಾಡ್ತೀವಿ, I N ಜಿಯನ್ನು ಯೂಸ್ ಮಾಡ್ತೀವಿ.
ಇಲ್ಲಿ ಬೀನ್ ಎಕ್ಸ್ಟ್ರಾ ಎಡಿಷನ್ ಆಗುತ್ತೆ. Have, has, had ಜೊತೆಗೆ been plus I N G use ಮಾಡ್ತೀವಿ. ಎಲ್ಲಿ? ಲಾಸ್ಟ್ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ. ಅದು ಪ್ರೆಸೆಂಟು ಆಗಿದೆ, ಅದು ಪರ್ಫೆಕ್ಟು ಆಗಿದೆ, ಅದು ಕಂಟಿನ್ಯೂಸು ಆಗಿದೆ. ಸೊ ಇಷ್ಟು ನೀವು ಬೇಸಿಕನ್ನು ತಿಳ್ಕೊಬೇಕು. ಇದು ಯಾವಾಗ ಹೆಲ್ಪ್ ಆಗುತ್ತೆ ಅಂದರೆ ನಿಮಗೆ ಒಂದು ಸೆಂಟೆನ್ಸನ್ನು ನೀವೆಲ್ಲಾದರೂ ನೋಡಿದಾಗ ಓಕೆ ಇದು ಯಾವ ಟೆನ್ಸಲ್ಲಿದೆ ಅಂತ ಗುರ್ತು ಹಿಡಿಬೇಕು ಅಂದರೆ ನಿಮಗೆ ಇದೆಲ್ಲ ಗೊತ್ತಿದ್ರೆ ಮಾತ್ರ ನಿಮ್ಗೆ ಗುರ್ತು ಹಿಡಿಬೋದು. ಓಕೆನಾ? She is driving her car. ಓಕೆನಾ? ಅವಳು ಅವಳ ಕಾರನ್ನು ಡ್ರೈವ್ ಮಾಡ್ತಾ ಇದ್ದಾಳೆ ಅಂತ ಒಂದು ಸೆಂಟೆನ್ಸು. She is, she ಅಂದರೆ ನಿನ್ನೆ ಏನು ಹೇಳಿದೆ? ಪ್ರೊನೌನ್. ಓಕೆನಾ? Is, is ಅಂದರೆ that is auxiliary verb. Auxiliary verb topic ಕೂಡ ನಾವು ಡಿಸ್ಕಸ್ ಮಾಡೋಣ. ಸೊ is, R ಎಲ್ಲ ಏನಿದಾವೆ, am, is, are, have, has ಅವೆಲ್ಲವೂ ನಾವು ಆಕ್ಸಿಲರಿ ವರ್ಬ್ಸ್ ಅಂತ ಕರಿತೀವಿ. ಓಕೆನಾ? ಅಂದರೆ ಅವು ವರ್ಬ್ಗಿಂತ ಮುಂಚೆ ಬರುವಂತಹ ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ವರ್ಬ್ಸ್ಗಳು. So verb she is drive ಅಂದರೆ ಮೇನ್ ವರ್ಬ್. ಸೊ ಮೇನ್ ವರ್ಬ್ಗೆ ಹೆಲ್ಪ್ ಮಾಡುವಂತಹ ವರ್ಬ್ಸು ಆಕ್ಸಿಲರಿ ವರ್ಬ್ಸ್ ಆಗ್ತವೆ. So she is driving car. So drive, driving I N G ಫಾರ್ಮ್ಯಾಟಲ್ಲಿದೆ, is ಅಲ್ಲಿದೆ. ಈಸ್ ಅಂದರೆ ಪ್ರೆಸೆಂಟ್ ಟೆನ್ಸು, ಡ್ರೈವ್ ಅಂದರೆ ವರ್ಬು, I N G ಫಾರ್ಮ್ಯಾಟಲ್ಲಿದೆ. So I N G ಫಾರ್ಮ್ಯಾಟಲ್ಲಿದ್ದರೆ per ಪಕ್ಕಾದ ಏನಾಗಿರುತ್ತೆ? ಕಂಟಿನ್ಯೂಸ್ ಆಗಿರುತ್ತೆ. ಈಸ್ ಯಾವ ಫಾರ್ಮಲ್ಲಿದೆ? ಪ್ರೆಸೆಂಟ್ ಫಾರ್ಮಲ್ಲಿದೆ. ವಾಸ್ ಇಲ್ಲ ಅಲ್ಲಿ, ವಾಸ್ ಪಾಸ್ಟ್ ಆಗುತ್ತೆ. ಸೊ is ಪ್ರೆಸೆಂಟಲ್ಲಿದೆ, I N G verb ಇದೆ ಅಂದರೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್. ಈ ಥರ ನಿಮ್ಮ ಮೈಂಡ್ ಕ್ಯಾಲ್ಕುಲೇಟ್ ಆಗಬೇಕು. This is example, don't get scared. ಈ ಥರ ನಾನು ಬಾಯಲ್ಲೇ ಹೇಳ್ತಾ ಇದ್ದೀನಿ ಅಂತ ಎಕ್ಸಾಂಪಲ್ ಕೊಟ್ಟಾಗ ನಿಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ಓಕೆನಾ? ಡನ್. ಸೊ ಇಷ್ಟು ಸ್ವಲ್ಪ ನಿಮಗೆ ಬೇಸಿಕ್ ಇಂಟ್ರೊಡಕ್ಷನ್, ಟೆನ್ಸಸ್ ಯಾವುದು, ಕಂಟಿನ್ಯೂಸ್ ಅಂದರೆ ಏನು, ಪರ್ಫೆಕ್ಟ್ ಅಂದರೆ ಏನು, ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂದರೆ ಏನು ಅನ್ನೋದು ನಿಮ್ಮ ತಲೆಯಲ್ಲಿ ಸ್ವಲ್ಪ ಹೋಗಬೇಕು. ಓಕೆನಾ? ಸೊ ಈ ವರ್ಡ್ಸ್ಗಳ ಮೀನಿಂಗ್ ನಿಮಗೆ ಗೊತ್ತಾದರೆ ನಾನು ಎಕ್ಸಾಂಪಲ್ಸ್ ಕೊಡ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋದಂಗೆ ಹೋದಂಗೆ ನಿಮಗೆ ಈ ಇಂಟ್ರೊಡಕ್ಷನ್ ಇನ್ನೂ ಡೀಪರ್ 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 ಆಗ್ತಾ ಹೋಗುತ್ತೆ. ಡನ್. ಎಸ್, ನೆಕ್ಸ್ಟು ನಾನು ಎಕ್ಸಾಂಪಲ್ಸ್ ಕೊಡೋಕ್ಕೂ ಮುಂಚೆ ಸೊ ಫಸ್ಟ್ ಒಂದು ವಾಕ್ಯವನ್ನು ಬರೀಬೇಕಂದ್ರೆ ನಮಗೆ ಏನು ಬೇಕು? ನಾಮಪದ ಬೇಕು ಅಥವಾ ಉಪನಾಮಪದ ಬೇಕು ಅಲ್ವಾ? ಸೊ ರೈಟ್ ನಾವು ನಾವು ಪ್ರತಿಯೊಂದಕ್ಕೂ ನಾವು ನಾಮಪದ ಯಾರ್ದೋ ಹೆಸರನ್ನ ತೊಗೊಂಡು ಯಾರ್ದೋ ಹೆಸರನ್ನ ತೊಗೊಂಡು ಎಕ್ಸಾಂಪಲ್ ಕೊಡೋ ಕೊಡೋದು ಬೇಡ. ಅದ್ರ ಜೊತೆಗೆ ಇನ್ನೊಂದು ಕಾನ್ಸೆಪ್ಟನ್ನು ತಿಳ್ಕೊಳ್ತಾ ನಾವು ಸೆಂಟೆನ್ಸಸ್ನ ಕ್ರಿಯೇಟ್ ಮಾಡೋಣ. So how many of you know about first person, second person, third person and singular format ಯಾವುದು? ಅದರಲ್ಲಿ ಫಸ್ಟ್ ಪರ್ಸನ್ನ ಸಿಂಗ್ಯುಲರ್ ಫಾರ್ಮ್ಯಾಟ್ ಯಾವುದು, ಸೆಕೆಂಡ್ ಪರ್ಸನ್ನ ಸಿಂಗ್ಯುಲರ್ ಫಾರ್ಮ್ಯಾಟ್ ಯಾವುದು, ಥರ್ಡ್ ಪರ್ಸನ್ನ ಸಿಂಗ್ಯುಲರ್ ಫಾರ್ಮ್ಯಾಟ್ ಯಾವುದು, ಹಾಗೆ ಅವೆಲ್ಲದರ ಪ್ಲೂರಲ್ ಫಾರ್ಮ್ಯಾಟ್ ಯಾವುದು? You should know it. ಇವುಗಳು ನೋ ಗೊತ್ತಾದಾಗಲೇ ನೀವು ಒಂದು ಟೆನ್ಸನ್ನು ನೀಟಾಗಿ ಯೂಸ್ ಮಾಡೋಕ್ಕೆ, ವಿತೌಟ್ ಎರರ್ ಯೂಸ್ ಮಾಡೋಕ್ಕೆ ಸಾಧ್ಯ. ಓಕೆನಾ? So first person is I, second person is we, second ಪ first sorry first person is I, first person is we. ಇವೆರಡು ಫಸ್ಟ್ ಪರ್ಸನ್ಸ್. ಇದು ಫಸ್ಟ್ ಪರ್ಸನ್, ಇದು ಫಸ್ಟ್ ಪರ್ಸನ್, ಇದು ಸಿಂಗ್ಯುಲರ್ ಫಾರ್ಮ್, ಇದು ಪ್ಲೂರಲ್ ಫಾರ್ಮ್. ಸಿಂಗ್ಯುಲರ್ ಈ ಕಾಲಮಲ್ಲಿ ಬರೆಯುವಂಥದ್ದೆಲ್ಲವೂ ಸಿಂಗ್ಯುಲರ್ ಫಾರ್ಮಲ್ಲಿರೋದು, ಅದೇ ಪರ್ಸನ್ ಸೆಕೆಂಡ್ ಲೈನಲ್ಲಿರುವಂಥದ್ದು ಪ್ಲೂರಲಲ್ಲಿ. ಓಕೆನಾ? And second person you, You second person and ಈ ಫಾರ್ಮ್ಯಾಟ್ ಮತ್ತು ಯೂನೇ ಆಗುತ್ತೆ ಪ್ಲೂರಲ್ ಆದರೂ ಕೂಡ. ಸೊ ಕನ್ನಡದಲ್ಲಿ ನಾವು ನಾನು ಅಂತ ಇದ್ದಿದ್ದನ್ನು ನಾವು ಅಂತೀವಲ್ಲ, ಅದೇ ಥರ. ಸೊ I, V ಅಂತೀವಿ. ನೀನು ಅನ್ನೋಕ್ಕೆ ಇಂಗ್ಲೀಷ್ಗೆ ಯೂನೇ ಅಂತೀವಿ, ನೀವು ಅನ್ನೋಕ್ಕೂ ಕೂಡ ಅಲ್ಲಿ ಯೂನೇ ಅಂತಾರೆ, ಓಕೆನಾ? ಸೊ ನೀನು ನೀವುಗೆ ಅಲ್ಲಿ ಡಿಫ್ರೆನ್ಸ್ ಇಲ್ಲ, you and ಯೂನೇ ಯೂಸ್ ಮಾಡ್ತೀವಿ ನಾವು, ಎರಡಕ್ಕೂ ಸೇಮ್ ಯೂಸ್ ಮಾಡ್ತೀವಿ. And third person is he, she, it. So ಇವೆಲ್ಲವೂ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗ್ತವೆ. ಆ್ಯಂಡ್ ಇಲ್ಲಿ ದೇ ಬರುತ್ತೆ, ಇಲ್ಲಿ ಥರ್ಡ್ ಪರ್ಸನ್ ಪ್ಲೂರಲ್ ಫಾರ್ಮಲ್ಲಿ ಇದಿರುತ್ತೆ. ಸೊ ಹಾಗಿದ್ರೆ ಈ ಫಸ್ಟ್, ಸೆಕೆಂಡ್, ಥರ್ಡ್ ಪರ್ಸನ್ ಅಂದರೆ ಏನಪ್ಪ? ಏನು first person, second person, third person ಅಂದರೆ? ಎಸ್, ಅದಕ್ಕೊಂದು ಮೀನಿಂಗ್ ಇದೆ, ಅದಕ್ಕೋಸ್ಕರನೇ ಅಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಪರ್ಸನ್ ಅಂತ ಇಟ್ಟಿದ್ದಾರೆ, ಓಕೆನಾ? ಸೊ ನೋಡಿ, ಹಂಗಿದ್ರೆ ಫಸ್ಟ್ ಪರ್ಸನ್ ಅಂದರೆ ನಾನು, ಓಕೆನಾ? ನಾನು ನಾನು ಯಾರು? ಇಲ್ಲಿ ನಾನು ನಿಂತು ನಿನ್ನ ಜೊತೆಗೆ ಮಾತಾಡ್ತಾ ಇದ್ದೀನಿ, this is me. And second person ಯಾರು? ಇಲ್ಲಿದ್ದಾರಲ್ಲ, ಫಸ್ಟ್ ಪರ್ಸನ್ ಆಯಿತಾ, ಸೆಕೆಂಡ್ ಪರ್ಸನ್ ಯಾರು? ನೀವು. ನಾವಿಬ್ಬರು ನಿಂತ್ಕೊಂಡು ಇಲ್ಲಿ ಮಾತಾಡ್ತಾ ಇದ್ದೀವಿ, ಓಕೆ? ಸೆಕೆಂಡ್ ಪರ್ಸನ್ ನೀವು. ಆ್ಯಂಡ್ ಥರ್ಡ್ ಪರ್ಸನ್ ಯಾರು? He, she, it. ನಾವಿಬ್ಬರು ಮಾತಾಡ್ತೋ ಮಾತಾಡೋದನ್ನು ಇನ್ನೊಬ್ಬರು ಇಲ್ಲಿ ಕೇಳಿಸ್ಕೊಳ್ತಾ ಇದ್ದಾರೆ, ಯಾರೋ ಒಬ್ಬರು, ಹಿ ಅಥವಾ ಹುಡುಗನೋ ಅಥವಾ ಹುಡುಗಿನೋ ಅಥವಾ ಒಂದು ನಾಯಿನೋ ಅಂತ ತಿಳ್ಕೊಳ್ಳಿ, ಓಕೆನಾ? ಒಂದು ನಾಯಿನೋ ಒಂದು ವಸ್ತುನೋ ಆಗಿರ್ಬೋದು, anything it might be, okay? So ಇಲ್ಲಿ ಒಬ್ಬರು ನಿಂತ್ಕೊಂಡು ನಾವು ಮಾತಾಡೋದನ್ನು ಕೇಳಿಸ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಜೊತೆ, ನೀವು ಇದನ್ನು ಕೇಳಿಸ್ಕೊತಾ ಇದ್ದೀರಾ, ನೀವು ಮತ್ತೆ ನನ್ನ ಜೊತೆ ವಾಪಸ್ ಮಾತಾಡ್ತಾ ಇದ್ದೀರಾ. ಸೊ ಇಲ್ಲಿ ಫಸ್ಟ್ ಪರ್ಸನ್ ನಾನು, ನನ್ನ ಜೊತೆ ನನ್ನ ಮಾತನ್ನು ಕೇಳಿಸ್ಕೊಳ್ತಾ ಇರೋರು ನೀವು ಸೆಕೆಂಡ್ ಪರ್ಸನ್ನು, ನಮ್ಮಿಬ್ಬರ ಮಾತನ್ನು ಕೇಳಿಸ್ಕೊಳ್ತಾ ಇರೋರು ಥರ್ಡ್ ಪರ್ಸನ್ನು. ಈ ಕಾನ್ವರ್ಸೇಷನಲ್ಲಿ ಅವ್ರು ಇಲ್ಲ, ಅವರು just out of the conversation ಇದ್ದಾರೆ. ಅವರು ನಿಂತು ಕೇಳಿಸ್ಕೊತಾನೂ ಇರ್ಬೋದು ಅಥವಾ ಇವ್ರ ಬಗ್ಗೆನೇ ನಾವಿಬ್ಬರು ಮಾತಾಡ್ತಾನೂ ಇರಬಹುದು. ಸೊ ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವೋ ಅವರು ಥರ್ಡ್ ಪರ್ಸನ್ ಆಗ್ತಾರೆ. ಸೊ ಇವಾಗ ಹೆಂಗಾಗುತ್ತೆ ಅಂದರೆ, see, I had been to her house, ನಾನು ಅವ್ರ ಮನೆಗೆ ಹೋಗಿದ್ದೆ, what she did is ಅಂತ ಹೇಳ್ತೀವಿ. ಅವ್ರು ಏನು ಮಾಡಿದ್ರಂದರೆ ಅಂತ ಹೇಳಿ ಇವಳ ಬಗ್ಗೆ ನಾನು ಇವಳ ಮುಂದೆ ಹೇಳ್ತಾ ಇರ್ತೀನಿ. ನಾನು ಅವ್ರ ಮನೆಗೆ ಹೋಗಿದ್ದೆ, ಅವಳು ಏನು ಮಾಡಿದ್ಲು ಅಂತಂದರೆ ಥರ್ಡ್ ಪರ್ಸನ್ ಬಗ್ಗೆ ನಾನು ಫಸ್ಟ್ ಪರ್ಸನ್, ನನ್ನ ಎದುರಿಗೆ ಇರುವಂಥ ಸೆಕೆಂಡ್ ಪರ್ಸನ್ ಜೊತೆಗೆ ಮಾತಾಡ್ತಾ ಇರ್ತೀನಿ. ಸೊ ಈ ಥರ ವರ್ಕ್ ಆಗುತ್ತೆ, first person, second person and ಅವಳು ಥರ್ಡ್ ಪರ್ಸನ್. ಅದೇ ಥರ ಇಂಗ್ಲೀಷಲ್ಲಿ ಪ್ಲೂರಲ್ ಫಾರ್ಮ್ ಅಂದರೆ ಒಬ್ಬಳೇ, ನನ್ನ ಜೊತೆಗೆ ಇನ್ನೊಬ್ರು ಇದ್ರಂದರೆ ಮಾತಾಡುವಾಗ ಹೌದು ಕಣೆ ನಾನು ಅವಳ ಜೊತೆಗೆ ಹೋಗಿದ್ದೆ, ಅವ್ರ ಮನೆಗೆ ಹೋದಾಗ ಅವಳು ಹಂಗೆ ಮಾಡಿದ್ಲು ಅಂತ ಹೇಳಿದಾಗ ನನ್ನ ಫ್ರೆಂಡ್ ನನ್ನ ಜೊತೆಗೆ ಇರ್ತಾಳೆ, ಅವಳು ಕೂಡ ಮಾತಾಡ್ತಾ ಇರ್ತಾಳೆ. ಅವಾಗ ನಾವು ಆ ಇದ್ದಿದ್ದು ವಿ ಆಗುತ್ತೆ, ನಾವಿಬ್ರು. ಸೊ ಫಸ್ಟ್ ಪರ್ಸನ್ನಲ್ಲೇನೆ ಪ್ಲೂರಲಲ್ಲಿ ಅಂದರೆ ಜಾಸ್ತಿ ಜನ ಇದ್ದಾಗ, ಸೊ ಸೆಕೆಂಡ್ ಪರ್ಸನ್ you, ಇಲ್ಲಿ ಇಬ್ರು ಇರ್ತಾರೆ ಅಂದ್ಕೊಳ್ಳಿ, ಅವಾಗ ಸೆಕೆಂಡ್ ಪರ್ಸನ್ you ಆಗುತ್ತೆ. ಸೊ ಪ್ಲೂರಲ್ ಆದ್ರೂ ಯೂನೇ ತಾನೇ ಅದು. ಸೇಮ್ ಥಿಂಗ್ ಇಲ್ಲಿ ಥರ್ಡ್ ಪರ್ಸನಲ್ಲಿ he, she, it, ಇಲ್ಲಿ ಒಬ್ಬರೇ ಇಲ್ಲ, ಅವರು ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಇದ್ದಾರೆ ಆ್ಯಂಡ್ ಅವ್ರಿಗೊಂದು ಪಾಪುನು ಕೂಡ ಇದೆ ಅಂತ ತಿಳ್ಕೊಳ್ಳಿ. ಸೊ ಅವ್ರೇನಾಗ್ತಾರೆ, ಥರ್ಡ್ ಪರ್ಸನ್ ಪ್ಲೂರಲಲ್ಲಿ they ಆಗ್ತಾರೆ.
ಸೊ ಅವ್ರ ಮನೆಗೆ ಹೋಗಿದ್ವಿ, ಅವ್ರು ಏನು ಮಾಡಿದ್ರು ಅಂತ ಗೊತ್ತಾ ಅಂತ ನಾನು ಹೇಳಿದರೆ, so I had been to their house, what did they do you know ಅಂತ ಕೇಳ್ತೀವಿ ನಾವು. ಅವ್ರು ಏನು ಮಾಡಿದ್ರು ಗೊತ್ತಾ ನಿಮಗೆ ಅಂತ ಅವರು ಅಂತ ಹೇಳಿ ಯೂಸ್ ಮಾಡ್ತೀನಿ. ಸೊ ಈ ಥರ ಇಂಗ್ಲೀಷಲ್ಲಿ ಈ system first person, second person and third person. So ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇದ್ದಾಗ ಸಿಂಗ್ಯುಲರ್ ಫಾರ್ಮ್ಯಾಟಲ್ಲಿರುತ್ತೆ. ನಾವು ಗುಂಪು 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 ಬಗ್ಗೆ ಮಾತಾಡುವಾಗ ಅದೇನಾಗಿರುತ್ತೆ, ಪ್ಲೂರಲ್ ಸಿಂಗ್ಯುಲರ್ ಆಗಿ ಬದಲಾಗ್ತಾ ಹೋಗುತ್ತೆ. ನಾನು ಒಬ್ಬಳೇ ಇದ್ದೆ, ಎದುರಿಗೆ ಕೇಳಿಸ್ಕೊಳ್ಳೋರು ಇಬ್ಬರಿದ್ರೆ ಅಲ್ಲಿ ಡಬಲ್ ಆಗುತ್ತೆ. ನಾವು ಇಬ್ಬರೇ ಮಾತಾಡ್ತಾ ಅಲ್ಲಿ ಹೇಳೋರ್ ಬಗ್ಗೆ ನಾಲ್ಕೈದು ಜನ ಇದ್ರಂದ್ರೆ ಅವ್ರದ್ದೇ ಆಗ್ತಾರೆ. ಸೊ ಈ ಥರ first person, second person, third person work ಆಗುತ್ತೆ. ಓಕೆನಾ? ಸೊ ಇದು ಸಿಂಪಲ್ ಕಾನ್ಸೆಪ್ಟ್ ನಿಮ್ಗೆ ಗೊತ್ತಿರಬೇಕು. ಸೊ ಈ ಸಿಂಪಲ್ ಕಾನ್ಸೆಪ್ಟಿಂದಾನೇ ನಮ್ಮ ವರ್ಬ್ ಹೆಂಗೆ ಚೇಂಜ್ ಆಗ್ತವೆ, ಆಕ್ಸಿಲರಿ ವರ್ಬ್ ಹೆಂಗೆ ಚೇಂಜ್ ಆಗ್ತವೆ, I N G ಎಲ್ಲಿ ಬರುತ್ತೆ, ಪರ್ಫೆಕ್ಟ್ ಟೆನ್ಸ್ ಎಲ್ಲಿ ಬರುತ್ತೆ, ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಎಲ್ಲಿ ಬರುತ್ತೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಓಕೆನಾ? ಡನ್? ಎಸ್. ಹಾಂ, ಸೊ ಇವತ್ತು ನಾವು ಪ್ರೆಸೆಂಟ್ ಟೆನ್ಸ್ ಇದೇ ಒಂದು ಫಾರ್ಮ್ಯಾಟ್ ಇಟ್ಕೊಂಡು first person, second person, third person. So ಹೇಳಿದೆ ನಾನು, ಇವಾಗ ಗೊತ್ತಾಯ್ತಲ್ಲ ನಿಮಗೆ ಸಿಂಗ್ಯುಲರ್ ಅಂದರೆ ಯಾರು, ಪ್ಲೂರಲ್ ಅಂದರೆ ಯಾರು ಅಂತ. Yes, so singular I, plural he, she, he, she, it. So ಇವೆಲ್ಲವೂ ಸಿಂಗ್ಯುಲರ್. ಇಲ್ಲಿ ಐಗೆ ಪ್ಲೂರಲ್ ವಿ ಆಗುತ್ತೆ. ಸಾರಿ, ಎಸ್, ಸ್ವಲ್ಪ ಈ ಸೈಡ್ ಬರಿತೀನಿ. We and you and they ಆಗುತ್ತೆ. ಸೊ ಈ ಥರ ನಾವು ಮೂರು ಜನ, ಇಬ್ಬರು ಇನ್ನೊಬ್ಬರ ಜೊತೆ ಇನ್ನೊಬ್ಬರ ಬಗ್ಗೆ ಮಾತಾಡಿ, ಯೂಶಲಿ ನಮ್ಮ ಕಾನ್ವರ್ಸೇಷನ್ ಲೈಫಲ್ಲಿ ಹಂಗೆ ಆಗುತ್ತೆ. ಒಂದು ನೀವು ಒಬ್ಬರ ಜೊತೆ ಮಾತಾಡ್ತಾ ಇರ್ತೀರಲ್ಲ, ನೀವು ಒಂದು ಗುಂಪು ಜೊತೆ ಮಾತಾಡ್ತಾ ಇರ್ತೀರ, ಅಥವಾ ಅವ್ರ ಗುಂಪಿನವರೆಲ್ಲ ನಿಮ್ಮ ಜೊತೆ ಮಾತಾಡ್ತಾ ಇರ್ತಾರೆ, ನೀವಿಬ್ಬರು ಸೇರಿ ಇನ್ನೊಬ್ಬರ ಜೊ ಇನ್ನೊಬ್ಬರ ಬಗ್ಗೆ ಮಾತಾಡ್ತಿರ್ತೀರಾ, ಅಥವಾ ಇನ್ನೊಂದು ಯಾವುದೋ ಮ್ಯಾಟರ್ ಬಗ್ಗೆ ಮಾತಾಡ್ತಾ ಇರ್ತೀರಾ. ಸೊ ಲೈಫಲ್ಲಿ ಕಾನ್ವರ್ಸೇಷನ್, ವಾಕ್ಯಗಳ ರಚನೆ ಅಂತ ಬರೋದೇ ಈ ಸಿಚುವೇಶನ್ಸಲ್ಲಿ. So you should know first person ಯಾವುದು, ಸೆಕೆಂಡ್ ಪರ್ಸನ್ ಯಾವುದು, ಥರ್ಡ್ ಪರ್ಸನ್ ಯಾವುದು, ಆ್ಯಂಡ್ ಆ ಆ ಪರ್ಸನ್ ತಕ್ಕಂಗೆ ಯಾವ ಥರ ಅದು ವರ್ಬ್, ಆಕ್ಸಿಲರಿ ವರ್ಬ್ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗಬೇಕು ಅಲ್ವಾ? ಸೊ ಈ ಐ ಜಾಗಕ್ಕೆ ಹೆಸರು ದೀಪ ಅಂತ ಕೂಡ ನೀವು ಬರಿಬೋದು ಬರಿಬೋದು. ವಿ ಜಾಗಕ್ಕೆ ಸುಮಾ ಸುಮಾ ಆ್ಯಂಡ್ ನವೀನ್ ಅಂತ ಕೂಡ ತಗೋಬೋದು. ನಾನು ನವೀನ್ ಅವ್ರ ಮನೆಗೆ ಹೋಗಿದ್ವಿ ಅಂತಲೂ ತಗೋಬೋದು. I I I and Naveen had been to their house ಅಂತ ತಗೋಬೋದು. ಓಕೆನಾ? ಅಥವಾ ವಿ ಅಂತ ಅಷ್ಟೇ ತಗೋಬೋದು. ಇವೆಲ್ಲವೂ ಏನು ಪ್ರನೌನ್ಸ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಈ ಈ ಯಾವುದೇ ಜಾಗಕ್ಕೆ ನಿಮ್ಮ ಹೆಸರನ್ನು ನೀವು ತಗೋಬೋದು. ಓಕೆ, ಈ he she it ಇದ್ದಲ್ಲಿ ಇವಾಗ ಇಲ್ಲಿ ಸ್ಮಿತಾ ಆಗ್ಬೋದು, ಇಲ್ಲಿ ಕಾವ್ಯ ಆಗ್ಬೋದು, ಇಲ್ಲಿ ರಾಜು ಆಗ್ಬೋದು, ಹೌದಾ? ಅಥವಾ ಒಂದು ಥಿಂಗ್ ಯಾವುದೋ ಡಾಗ್ ಆಗ್ಬೋದು, ಕ್ಯಾಟ್ ಆಗ್ಬೋದು, ಅಥವಾ ಇಟ್ ಅಂತ ಯಾವುದೇ ಶಬ್ದ, ಒಂದು ಬುಕ್ ಆಗ್ಬೋದು. ಇಟ್ ಅಂದರೆ ಯಾವುದೇ ಒಂದು. ಸೊ they ಅಂದರೆ plural number of people. So ನೀವು ನೇಮ್ ಕೂಡ ಮಾಡ್ಕೋಬೋದು, ಬಟ್ ಲರ್ನಿಂಗಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಪ್ರನೌನ್ಸನ್ನು ತೊಗೊಂಡಿದ್ದೀನಿ. ಸೊ ಇಲ್ಲಿ ಇಲ್ಲಿ ಬಂದಂತಹ ಯಾವುದೇ ಪ್ರನೌನ್ಸ್ಗೆ ನೀವು ಯಾವುದೇ ನೇಮನ್ನು ನೀವು ಯೂಸ್ ಮಾಡ್ಕೋಬೋದು. ಡನ್? ಎಸ್. ಸೊ ಹಾಗಿದ್ರೆ ಬನ್ನಿ, ಹಾಗಿದ್ರೆ ಈ ಒಂದು ಸಿಂಗ್ಯುಲರ್ ಪ್ಲೂರಲ್ ಈ ಫಾರ್ಮ್ಯಾಟಲ್ಲಿ ಒಂದು ಕಾರ್ನರ್ ಬರಿ ಕಾರ್ನರಲ್ಲಿ ಬರಿತೀನಿ ನಾನು. ಇದನ್ನು ನಾವು ಪ್ರೆಸೆಂಟ್ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಬರೆಯೋಣ.
ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಬರೆಯೋಣ. Okay, simple present, present continuous, present perfect tense, present perfect continuous. ನಾಲ್ಕು ನಾಲ್ಕು ವಿಧ ಇದಾವೆಲ್ಲ ಓನ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ನಾಲ್ಕು ವಿಧ ಇದಾವೆಲ್ಲ, ಅದರಲ್ಲಿ ಇದು ಫಸ್ಟ್ನೇ ವಿಧ. ಓಕೆನಾ? ಸೊ ಈ ಒಂದು ನಾಲ್ಕು ವಿಧಗಳಲ್ಲಿ ಒಂದೇ ಸಿಂಪಲ್ ಪ್ರೆಸೆಂಟ್ ಟೆನ್ ಟೆನ್ಸ್ ಈ ಥರ ವರ್ಬ್ಸ್ ಜೊತೆಗೆ ಏನಾಗುತ್ತೆ, ಪ್ರೋ ಈ ಪ್ರೊನೌನ್ಸ್ ಜೊತೆಗೆ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸೊ ಫಸ್ಟ್ ಒನ್, ನಾವು ಸಿಂಪಲ್ ಸೆಂಟೆನ್ಸ್ನ ತಗೊಂಡು ಇದನ್ನು ಡಿಸ್ಕಸ್ ಮಾಡೋಣ. I go to work ಅಂತ ತಗೊಳ್ಳೋಣ, ಅಥವಾ I go to office ಅಂತ ತಗೊಳ್ಳೋಣ, ಅಥವಾ I go to college ಅಂತ ತಗೊಳ್ಳೋಣ. ಎನಿಥಿಂಗ್, ನೀವು ಆಫೀಸ್ಗೆ ಹೋಗೋರಿದ್ರೆ ಆಫೀಸ್ ಅಂತ ಕನ್ಸಿಡರ್ ಮಾಡಿ, ಕಾಲೇಜ್ಗೆ ಹೋಗೋರಿದ್ರೆ ಕಾಲೇಜ್ ಅಂತ ಕನ್ಸಿಡರ್ ಮಾಡಿ. ಓಕೆ, ಅಥವಾ I eat apple ಅಂತ ತಗೊಳ್ಳೋಣ. ಓಕೆನಾ? ಎಸ್, ಇವಾಗ I eat apple ಅಂತ ತಗೋತೀನಿ ನಾನು. I eat apple ಈ ಸೆಂಟೆನ್ಸ್ ಯಾವಾಗ ಬರುತ್ತೆ ಸರ್? ನಿಮಗೆ ಯಾವ್ದು ಹಣ್ಣು ಬೇಕು? ಮ್ಯಾಂಗೋ ಬೇಕಾ, ಆ್ಯಪಲ್ ಬೇಕಾ? ನೀವು ಯೂಶ್ವಲಿ ಯಾವ ಹಣ್ಣನ್ನು ಇಷ್ಟಪಡ್ತೀರಾ ಅಂತ ಕೇಳಿದಾಗೆ ನನಗೆ ನಾನು ಆ್ಯಪಲ್ ತಿಂತೀನಿ. ಅಲ್ಲಿ ಹಣ್ಣು ಕೊಟ್ಟಿರ್ತಾರೆ, ಒಂದು ಹಣ್ಣಿನ ಬುಟ್ಟಿ ಕೊಟ್ಟಿರ್ತಾರೆ. ಸರ್ ನಿಮ್ಗೆ ಯಾವ ಹಣ್ಣು ಬೇಕು ತೊಗೊಳ್ಳಿ, ಯಾವ ಹಣ್ಣು ಬೇಕು ನಿಮಗೆ? I eat apple ಅಂತ ಹೇಳ್ತೀವಿ, ಜನರಲ್ ಆಗಿ ಹೇಳ್ತೀವಿ. ಆಮೇಲೆ ನಿಮ್ಮ ಹಾಬಿ ಏನು ಅಂತ ಕೇಳಿದಾಗ I read book ಅಂತ ಹೇಳ್ತೀವಿ. ಸೊ ಇದೇ ಸೆಂಟೆನ್ಸನ್ನು ನಿಮ್ಮ ಹಾಬಿ ಏನು ಹೇಳಿ ಅಂದರೆ I read books ಅಥವಾ I play cricket. Just I play some multiple sentence ಆಗಿ ಬರ್ತಿದ್ದೀನಿ ಅಂದರೆ ಯಾವ ಸಿಚುವೇಷನಲ್ಲಿ ನೀವು ಯಾವ ಸೆಂಟೆನ್ಸನ್ನು ಯೂಸ್ ಮಾಡಬೇಕು ಅಂತ ಹೇಳಿ. I play cricket. ಓಕೆನಾ? ಸೊ ಇದು ಹಾಬಿ ಅಂತ ಕೇಳಿದಾಗ ಆ ಮೂಮೆಂಟಲ್ಲಿ ನಿಮಗೆ ಒಂದು ಆಪ್ಷನನ್ನು ಕೊಟ್ಟಾಗ ಆ್ಯಂಡ್ ಆಲ್ಸೋ ನಿಮಗೆ ಯಾವ ಆಟ ಇಷ್ಟ, ಯಾವ ಆಟ ಆಡ್ತೀರಿ, ಜನರಲ್ ಆಗಿ ನಿಮ್ಮ ಹಾಬಿ ಏನಿದೆ, ನಿಮ್ಮ ಗೋಲ್ ಏನಿದೆ, ಅದನ್ನು ನೀವು ಹೇಳೋಕ್ಕೆ ಈ ಸೆಂಟೆನ್ಸನ್ನು ಯೂಸ್ ಮಾಡಬೇಕು. ಯಾವುದು? ಸಿಂಪಲ್ ಪ್ರೆಸೆಂಟ್ ಟೆನ್ಸನ್ನು. ಓಕೆನಾ? ಸೊ ಇದನ್ನಷ್ಟೇ ನೆನ್ಪಿಟ್ಕೊಳ್ಳಿ. ಈ ಎಲ್ಲ ಟೆನ್ಸಲ್ಲೂ ಇದು ಎಲ್ಲ ಪ್ರೊನೌನ್ಸಲ್ಲೂ ಇದು ಯಾವ ರೀತಿ ಆಗುತ್ತೆ ಅಂತ ಹೇಳಿ ಫಸ್ಟ್ ನೋಡ್ಬಿಡೋಣ. I eat apple, you eat apple, ಓಕೆನಾ? We eat apple, you eat apple, they eat apple. ಎಲ್ಲೂ ಏನೂ ಚೇಂಜ್ ಆಗಲ್ಲ, ಸೇಮೇ ಇರುತ್ತೆ. ಸೊ ಅವ್ರಿಗೆಲ್ಲ ಏನಿಷ್ಟ, ನಿಮ್ಮ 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 ಮಗು ಮತ್ತು ನಿಮ್ಮ ವೈಫ್ಗೆ ಏನಿಷ್ಟ ತಿನ್ನೋಕ್ಕೆ ಅಂದರೆ ಅವರು they eat apple, ಅವರು ಆ್ಯಪಲ್ಲೇ ತಿಂತಾರೆ. ಯೂಶ್ವಲಿ ಅವ್ರಿಗೂ ಆ್ಯಪಲ್ಲೇ ಇಷ್ಟ. ಮ್ಯಾಂಗೋ ಸೀಸನಲ್ಲಿ ಮ್ಯಾಂಗೋ ತಿಂತಾರೆ ನಿಜ, ಬಟ್ ಅವ್ರಿಗೆ ಆ್ಯಪಲ್ಲೇ ಇಷ್ಟ, they eat apple. ಓಕೆನಾ? ಆಮೇಲೆ ಇಲ್ಲಿ ಇಷ್ಟು ಸೇಮ್ ಉಳಿದಂತಹ ಈ ವರ್ಬು ಆ್ಯಂಡ್ ಸಬ್ಜೆಕ್ಟು ಆಬ್ಜೆಕ್ಟ್ ಏನಿದೆ, subject verb object, subject verb object, so ಇವೆಲ್ಲವೂ ಸೇಮ್ ಉಳಿತವೆ ಎಲ್ಲ ಸೆಂಟೆನ್ಸಲ್ಲೂ. ಜಸ್ಟ್ ಇಲ್ಲಿ ಮಾತ್ರ ಚೇಂಜ್ ಆಗುತ್ತೆ. ಏನು ಚೇಂಜ್ ಆಗುತ್ತೆ? He she it use ಮಾಡಬೇಕಂದ್ರೆ, ಅಂದರೆ ಥರ್ಡ್ ನೋಡಿ, first second third, third person singular. So ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಥರ್ಡ್ ಪರ್ಸನ್ ಸಿಂಗ್ಯುಲರಲ್ಲಿ ಮಾತ್ರ ವರ್ಬ್ ಚೇಂಜ್ ಆಗುತ್ತೆ.
ಸೊ ಥರ್ಡ್ ಪರ್ಸನ್ ಸಿಂಗ್ಯುಲರಲ್ಲಿ ಮಾತ್ರ ವರ್ಬ್ ಚೇಂಜ್ ಆಗುತ್ತೆ. ಆದರೆ ಯಾವ ಟೆನ್ಸಲ್ಲಿ? ಪ್ರೆಸೆಂಟ್ ಟೆನ್ಸಲ್ಲಿ. ಪ್ರೆಸೆಂಟ್ ಟೆನ್ಸಲ್ಲೂ ಯಾವ ಟೆನ್ಸಲ್ಲಿ? ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ. ಸೊ he, she, it ಮಾತ್ರ ಈ ಈಟ್ ಇದ್ದಂತಹ ವರ್ಬ್ ಏನಾಗುತ್ತೆ? ಈಟ್ಸ್. ಒಂದು ಎಸ್ ಅನ್ನು ನಾವಿಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ, ಉಳಿದಂಥದ್ದೆಲ್ಲವೂ ಮತ್ತು normal. He eats apple, she eats apple, it eats apple. ಇಲ್ಲಿ ಜಸ್ಟ್ ನಾವು ಎಸ್ ಅನ್ನು ಆ್ಯಡ್ ಮಾಡಬೇಕು ಒಂದು ವರ್ಬ್ಗೆ. ಅಕಸ್ಮಾತ್ ಆಗಿ I play cricket ಇದ್ದರೆ same, I play cricket, we play cricket, you you play cricket, you play cricket, they play cricket. So ನಿಮ್ಮ ಮಕ್ಕಳು ಮನೇಲಿ ಈವ್ನಿಂಗ್ ಸ್ಕೂಲ್ ಬಿಟ್ಟು ಬಂದಮೇಲೆ ಏನು ಮಾಡ್ತಾರೆ ಸರ್, ಬರೀ ಹೋಮ್ವರ್ಕೆ ಮಾಡ್ತಾರಾ ಅಂದರೆ, ಇಲ್ಲ, ಡೈಲಿ ಕ್ರಿಕೆಟ್ ಆಡ್ತಾರೆ ಅವರು ಅಂತ ಹೇಳುವಾಗ, so they they play cricket. ಅವರು generally after homework or before homework they will play cricket. ಏನಂತ ಹೇಳ್ತೀವಿ ನಾವು? They play cricket ಅಂತ ಹೇಳ್ತೀವಿ. Getting this? So they play cricket, they play cricket, ಎಲ್ಲವೂ ವರ್ಬ್ ಸೇಮ್ ಆಗಿ ಉಳಿಯುತ್ತೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ. ನಾವು ಅವಳು ಇವಾಗ ನಿಮ್ಮ ಮಗಳು ಏನು ಮಾಡ್ತಾಳೆ ಅಂತ ಕೇಳಿದರೆ, ನಿಮ್ಮ ಮಗ they he play he plays cricket ಅಂತಲೇ ಹೇಳ್ತೀರಿ. ಅಥವಾ ಇಬ್ಬರ ಬಗ್ಗೆ ಹೇಳಿದಾಗ ಮಗಳು ಮಗ ಇಬ್ಬರು ಕ್ರಿಕೆಟ್ ಆಡ್ತಾರೆ ಅಂತ ಹೇಳುವಾಗ they play cricket ಅಂತ ಹೇಳ್ತೀರಿ. ಮಗ ಒಬ್ಬನ ಬಗ್ಗೆ ಅಷ್ಟೇ ಹೇಳಬೇಕಾದ್ರೆ he plays cricket ಅಂತ ಹೇಳ್ತೀರಿ. He plays cricket. Getting this? ಅರ್ಥ ಆಗ್ತಿದ್ಯಾ? ಸೊ ಮಗ ಒಬ್ಬನ ಬಗ್ಗೆನೇ ಹೇಳುವಾಗ ನಾವು he plays cricket ಅನ್ಬೇಕು. ಮಗ ಮಗಳು ಇಬ್ಬರು ಬಗ್ಗೆನೂ ನಾನು ಕ್ರಿಕೆಟ್ ಆಡ್ತಾರೆ ಅಂತ ಹೇಳ್ಬೇಕಂದ್ರೆ ಜಸ್ಟ್ they play cricket ಅಂತ ಹೇಳಬೇಕು. ಸೊ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ ಇಂಗ್ಲೀಷು. ಸೊ ಆ ಮೂಮೆಂಟಲ್ಲಿ ನಿಮಗೆ ಕೇಳುವಂಥ ಕ್ವೆಶನ್ ಏನು? ಸೊ ನಿಮ್ಮ ಮಗ ಏನು ಮಾಡ್ತಾನೆ ಸರ್ ಕಾಲೇಜಿಂದ ಬಂದಮೇಲೆ? He plays cricket. ನಿಮ್ಮ ಮಗಳು ಏನು ಮಾಡ್ತಾಳೆ? She plays cricket. ನಿಮ್ಮ ಮಕ್ಕಳು ಏನು ಮಾಡ್ತಾರೆ? They play cricket. ನೀವೇನು ಮಾಡ್ತೀರಾ? I watch T V. ಓಕೆನಾ? ನಿಮ್ಮ ವೈಫ್ ಏನು ಮಾಡ್ತಾರೆ? She watches T V. She also watches T V. She watches serials. She watches ಆಗುತ್ತೆ ಅಲ್ಲಿ. ಸೊ ಇಲ್ಲಿ ಏನಾಗುತ್ತೆ? ಶಿ ಅಂತ ಬಂದಾಗ ವಾಚ್ ಇದ್ದಿದ್ದು ವಾಚಸ್ ಆಗುತ್ತೆ. I watch T V. Okay, I watch news. She watches serials. She watches serials. ನಿಮ್ಮ ನಾಯಿ ಏನು ಮಾಡುತ್ತೆ? It plays with my children. It plays with my children. So ನೆನ್ಪಿಟ್ಕೋಬೇಕು, he she it ಯಾವಾಗಲೂ ಇದಾಗಲ್ಲ. ಎಲ್ಲಿ he she it ಬಂದರೂ ನೀವು ಅದನ್ನು ಎಸ್ ಹಾಕೋ ಹಂಗಿಲ್ಲ. ರೂಲ್ಸ್ ಏನು? He she ಇಟನ್ನು ನೀವು ಪ್ರೆಸೆಂಟ್ ಅಂದರೆ ಸಿಂಪಲ್ ಪ್ರೆಸೆಂಟಲ್ಲಿ, ಅಂದರೆ ಬೇಸ್ ಫಾರ್ಮ್ ನೋಡಿ, ಈಟ್ ಅನ್ನೋದು ಬೇಸ್ ಫಾರ್ಮ್ ತಾನೆ, ಬೇಸ್ ಫಾರ್ಮ್ ಅದು ಅದು ಏಟ್ ಆಗಿಲ್ಲ, ಈಟಿಂಗ್ ಆಗಿಲ್ಲ, ಈಟನ್ ಆಗಿಲ್ಲ, ಜಸ್ಟ್ ಈಟ್ ಬೇಸ್ ಫಾರ್ಮ್ ನೆನ್ಪಿಟ್ಕೋಬೇಕು. ಇದು ಬೇಸ್ ಫಾರ್ಮಲ್ಲಿ ನೀವು ಯಾವಾಗ ಯಾವಾಗ ಯೂಸ್ ಮಾಡ್ತೀರಿ ಒಂದು ವರ್ಬನ್ನು ಪ್ರೆಸೆಂಟ್ ಟೆನ್ಸಲ್ಲಿ, ಅವಾಗ ಏನಾಗುತ್ತೆ? He she it ಬಂದಾಗ ಆ ಒಂದು ಬೇಸ್ ಫಾರ್ಮ್ಗೆ ನೀವು ಎಸ್ ಆ್ಯಡ್ ಮಾಡದೆ ಹೋದರೆ ನಿಮ್ಗೆ ಇಂಗ್ಲೀಷ್ ಬರಲ್ಲ ಅಂತ ಹೇಳಿ ಎದುರಿಗೆ ಇರೋರು ಜಡ್ಜ್ ಮಾಡ್ತಾರೆ.
Getting this? ಅರ್ಥ ಆಗ್ತಿದೆಯಾ? ಎಸ್. ಈ ಥರ ನೀವು ನೀವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ ಬಂದಾಗ he, she, it very important. Third person ಸಿಂಗ್ಯುಲರ್ಗೆ ನೀವು ವರ್ಬ್ಸ್ಗೆ ಎಸ್ ಆ್ಯಡ್ ಮಾಡಲೇಬೇಕು. ನಿಮ್ಮ ಮಗಳು ಏನು ಮಾಡ್ತಾಳೆ sir? She studies in university. She studies in university. ನಿಮ್ಮ ಮಕ್ಕಳು ಏನು ಮಾಡ್ತಾರೆ sir? They study in university. They study ಅಷ್ಟೇ ಆಗುತ್ತೆ. ದೇ ಬಂದಾಗ they study in university. ಅರ್ಥ ಆಗ್ತಿದೆಯಾ? Getting this? ಈ ಪಾಯಿಂಟ್ ಗೊತ್ತಾಗ್ತಿದೆಯಾ ನಿಮಗೆ? So singular he, she, it. ಇವಾಗ he, she, it ಬಿಡೋಣ, ಹಿ ಬದಲು ರಾಮ್ ಅಂತ ತಗೊಳ್ಳೋಣ. What is Ram doing ಅಂತ ಕೇಳ್ತೀವಿ ನಾವು, ಓಕೆನಾ? Ram is Ram plays cricket. Ram is ಬೇಡ, ರಾಮ್ is continuous ಅಲ್ಲಿ ಹೋಗುತ್ತೆ. ರಾಮ್ ಪ್ಲೇಸ್ ಕ್ರಿಕೆಟ್ ಅಥವಾ Ram plays football. Ram plays football. Getting this? ಓಕೆನಾ? So what is Smita doing? Smita studies medicine. Smita studies medicine. ಅರ್ಥ ಆಗ್ತಿದ್ಯಾ? ಸೊ ಸ್ಮಿತಾ, ರಾಮ್ ಅಂತ ಹೆಸರು ಬಂದರೂ ಕೂಡ ಅದು ಥರ್ಡ್ ಪರ್ಸನ್ ಸಿಂಗ್ಯುಲರೇ ಆಗುತ್ತೆ. ಸೊ ಅಲ್ಲಿ ಸ್ಮಿತಾ ಮತ್ತು ರಾಮ್ ಬದಲು ಹಿ ಮತ್ತು ಶಿ ಬಂದಿದೆ. ಹಿ ಮತ್ತು ಶಿ ಬಂದರೂ ಅಷ್ಟೇ, ಅಥವಾ ಅಲ್ಲಿ ಹೆಸರು ಬಂದರೂ ಸಿಂಗ್ಯುಲರ್ ಪರ್ಸನ್ನ ಹೆಸರು ಬಂದರೂ ಅಷ್ಟೇ, ಅಥವಾ ಡಾಗ್, ಬುಕ್, ಪೆನ್ ಯಾವ್ದು ಬಂದರೂ ಅಷ್ಟೇ. ಸೊ he, she, it ಅಂತ ಬಂದಾಗ ನಾವು ಒಂದು ವರ್ಬ್ಗೆ ಎಸ್ ಹಚ್ಚೋದನ್ನು ಮರಿಬಾರ್ದು. This is the first very important step in tenses. ಈ ಒಂದು ನೀವು ಕ ಮಿಸ್ಟೇಕನ್ನು ಕರೆಕ್ಷನ್ ಮಾಡಿಕೊಂಡ್ರೆ ನೀವು ಟೆನ್ಸಸ್ಸಲ್ಲಿ ದೊಡ್ಡ ಮಿಸ್ಟೇಕನ್ನು ಕರೆಕ್ಟ್ ಮಾಡ್ಕೊಂಡಂಗೆ. ನೆಕ್ಸ್ಟ್ ಯಾವ ಮಿಸ್ಟೇಕ್ಸು ಇಲ್ಲ ಇದರಲ್ಲಿ. ಸೊ ನಾನು ಏನು ಹೇಳ್ಕೊಡ್ತೀನೋ ಅದನ್ನ ನೀಟಾಗಿ ಹೇಳಿ ಕಲಿತಾ ಹೋಗ್ಬಿಟ್ರೆ ಆಯಿತು. ಬಟ್ ಇದನ್ನು ಮಾತ್ರ you should remember, because ಎಲ್ಲರೂ ಇಲ್ಲಿ ರಾಂಗ್ ಆಗ್ತಾರೆ. I usually ನಾನು ಸ್ಕ್ರಾಲ್ ಮಾಡುವಾಗ ಇನ್ಸ್ಟಾಗ್ರಾಮ್ ಕಮೆಂಟ್ಸ್ ನೋಡ್ತಾ ಇರ್ತೀನಿ, ಯೂಟ್ಯೂಬಲ್ಲಿ ಕಮೆಂಟ್ಸ್ ನೋಡ್ತಾ ಇರ್ತೀನಿ. ಪೀಪಲ್ don't know ಅಲ್ಲಿ ಎಸ್ ಹಚ್ಚಬೇಕು ಅಂತ ಹೇಳಿ. So they just like type it. So ಅಲ್ಲಿ ಎಸ್ ಹಚ್ಚಬೇಕು ಅನ್ನೋ ನಾಲೆಜ್ ಇರಲ್ಲ. ಸೊ ಈ ಥರ ನಮಗೆ ನೆನ್ಪಿಟ್ಕೊಂಡು ಅದ್ರ ಬಗ್ಗೆ ತಿಳಿಸಿ ಹೇಳಿದಾಗ ಮಾತ್ರ ಅದು ಗೊತ್ತಾಗುತ್ತೆ ಏನಕ್ಕೆ ನಾವು ಎಸ್ ಹಚ್ಚಬೇಕು ಅಂತ ಹೇಳಿ, ಓಕೆನಾ? ಸೊ ರೂಲ್ಸ್ ಆ ಥರ ಇದೆ. He, she, it ಅಂತ ಬಂದಾಗ ಸಿಂಗ್ಯುಲರ್ ಫಾರ್ಮ್ಯಾಟಲ್ಲಿದ್ದಾಗ ಪ್ರೆಸೆಂಟ್ ಟೆನ್ಸಲ್ಲಿ ನಾವು ಯೂಸ್ ಮಾಡಬೇಕಾದಾಗ ಅದು ಪ್ರೆಸೆಂಟ್ ಟೆನ್ಸ್ನ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಯೂಸ್ ಮಾಡಬೇಕಾದಾಗ ನಾವು ಒಂದು ವರ್ಬ್ಗೆ ಈ ಒಂದು ಪಾರ್ಟ್ಗೆ ಮಾತ್ರ ಎಸ್ ಹಚ್ಚಬೇಕು. Okay, done. ಉಳಿದಂಥವು ಎಲ್ಲವೂ ಸೇಮ್, ಎಲ್ಲವೂ ಸೇಮ್. ಉಳಿದಿರುವಂಥದ್ದು ಎಲ್ಲವೂ ನಾವು ನಾವು ಯೂಶ್ವಲ್ ಆಗಿ ಹೆಂಗೆ ಯೂಸ್ ಮಾಡ್ತೀವಿ ಹಾಗೆ ಯೂಸ್ ಮಾಡ್ಬೋದು. I watch, ನೀವು ನೆನ್ಪಿಟ್ಕೊಳ್ಳಿ, I watch T V, okay. My wife watches serial and my children play cricket. My son plays football. My son plays football. My daughter sings song. My daughter sings song. Even daughter is third person singular. My daughter sings song. So ಗೊತ್ತಾಯ್ತಾ? ಸೊ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಯಾವ ರೂಲ್ ಇಂಪಾರ್ಟೆಂಟು ಅಂತ. ಸೊ ಇಲ್ಲಿ ಎಸ್ ಮಾಡೋ ರೂಲು ಇಂಪಾರ್ಟೆಂಟು, ವರ್ಬ್ಗೆ ಎಸ್ ಆ್ಯಡ್ ಮಾಡುವಂತಹ rule important. So you should remember. ಇವತ್ತಿನ ಕ್ಲಾಸ್ ಮುಖಾಂತರ ನೀವು ಕಲಿಬೇಕಾಗಿದ್ದು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ನಾವು ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೆ, ಥರ್ಡ್ ಪರ್ಸನ್ ಸಿಂಗ್ಯುಲರ್ ಯಾವುದು? He, she, it use ಮಾಡಬೇಕಾದ್ರೆ, ಅಥವಾ ರಾಧಾ, ಸ್ಮಿತಾ, ರಾಮ ಅಂತ ಯೂಸ್ ಮಾಡುವಾಗ ಹೆಸರನ್ನು ರಾಮ್, ಸೀತಾ ಇವನ್ನ ಯೂಸ್ ಮಾಡಬೇಕಾದಾಗ ನಾವು ವರ್ಬ್, ಅಲ್ಲಿ ಬರುವಂಥ ವರ್ಬ್ ಬೇಸ್ ಫಾರ್ಮಲ್ಲಿರುತ್ತೆ. ಆ ಬೇಸ್ ಫಾರ್ಮ್ನ ವರ್ಬ್ಗೆ ನಾವು ಎಸ್ ಅನ್ನು ಆ್ಯಡ್ ಮಾಡಲೇಬೇಕು. ಎಸ್ ಅನ್ನು ನಾವು ಆ್ಯಡ್ ಮಾಡಲೇಬೇಕು. This is the very important rule. ಓಕೆನಾ? ಸೊ ಇವತ್ತಿನ ಕ್ಲಾಸಲ್ಲಿ ನೀವು ಇದನ್ನು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಇದನ್ನು ನೀವು ಮನದಟ್ಟು ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಈ ಫಾರ್ಮ್ಯಾಟಲ್ಲಿ ಎಲ್ಲ ಟೆನ್ಸನ್ನು ಹೇಳಲ್ಲ. ಈ ಟೆನ್ಸ್ಗೆ ಯಾಕೆ ಇಷ್ಟೊಂದು ಟೈಮ್ ಕೊಟ್ಟೆ ಅಂದರೆ ಇದು ಇಂಪಾರ್ಟೆಂಟ್ ರೂಲು. ಸೊ ಈ ಇಂಪಾರ್ಟೆಂಟ್ ರೂಲ್ ಆಗಿರೋದ್ರಿಂದ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, present continuous, present perfect, present perfect continuous ಯಾವ ಥರ ಟೆನ್ಸಸ್ ಚೇಂಜ್ ಆಗ್ತವೆ, ಅದ್ರ ಜೊತೆಗೆ ಅದೇ ವಾಕ್ಯಗಳನ್ನು ನೆಗೆಟಿವ್ ಮಾಡೋದು ಹೆಂಗೆ, ಅಂದರೆ ನಾನು ಊಟ ಮಾಡ್ತಿದ್ದೀನಿ ಅಂತ ಹೇಳೋದು ಹೆಂಗೆ, ನಾನು ಊಟ ಮಾಡ್ತಿಲ್ಲ ಅಂತ ಹೇಳೋದು ಹೆಂಗೆ, ನಾನು ಊಟ ಮಾಡ್ತಿದ್ದೀನಾ ಅಂತ ವಾಪಸ್ ಕ್ವಶನ್ ಕೇಳೋದು ಹೆಂಗೆ. ಸೊ ಕ್ವಶನ್ ಫಾರ್ಮ್ಯಾಟಲ್ಲಿ ಒಂದು ವಾಕ್ಯ ಹೆಂಗಾಗುತ್ತೆ, ನೆಗೆಟಿವ್ ಫಾರ್ಮ್ಯಾಟಲ್ಲಿ ವಾಕ್ಯ ಹೆಂಗಾಗುತ್ತೆ, ನಾರ್ಮಲ್ ಫಾರ್ಮ್ಯಾಟಲ್ಲಿ ಒಂದು ವಾಕ್ಯ ಹೆಂಗಾಗುತ್ತೆ ಅಂತ ಹೇಳಿ ಎಲ್ಲ ಟೆನ್ಸಸ್ ಮುಖಾಂತರ ನಾನು ನಿಮಗೆ ವರ್ಕ್ ಮಾಡ್ತಾ ಹೋಗ್ತೀನಿ. ಓಕೆನಾ? ಸೊ ಇವತ್ತಿನ ಕ್ಲಾಸಲ್ಲಿ ಇದು ವೆರಿ ಇಂಪಾರ್ಟೆಂಟ್ ಆಗಿತ್ತು. You should know this third person singular should be added S. So ಇವಾಗ ನಾನು ಕನ್ನಡ ಟೆ ಕನ್ನಡ ವಾಕ್ಯನ ಕೊಡ್ತೀನಿ, ಎಲ್ಲರೂ ಕಮೆಂಟ್ ಮಾಡಬೇಕು ಇದು ಏನಾಗುತ್ತೆ ಇಂಗ್ಲೀಷಲ್ಲಿ ಅಂತ. ನಿಮಗೆ ನಿಜವಾಗ್ಲೂ ತಿಳಿದಿದ್ರೆ ನಿಮ್ಮ ಆನ್ಸರಲ್ಲಿ ಮಾಡ್ತೀರಾ. ಓಕೆನಾ? ಸೊ ಇವಾಗ ನಾನು ಕೊಡ್ತಾ ಇರೋ ಒಂದು ವಾಕ್ಯ ಏನು, ಈ ಸೆಂಟೆನ್ಸ್ಗೆ ಇಂಗ್ಲೀಷನ್ನು ಟ್ರಾನ್ಸ್ಲೇಟ್ ಮಾಡಿಬಿಟ್ಟು ಇಂಗ್ಲೀಷಲ್ಲಿ ಇದು ಏನಾಗುತ್ತೆ, ಯೂಶ್ವಲಿ ನಾನು ಹೇಳ್ತೀನಿ ನಿಮಗೆ ಇಂಗ್ಲೀಷ್ ಏನೇನಾಗುತ್ತೆ ಅಂತ ಹೇಳಿ. ಲೈಕ್ ಸ್ಮಿತಾ, ಯೂಶ್ವಲಿ ಏನಾಗುತ್ತೆ ನಮಗೆ ಈ ಥರ ಕ್ರಾಸ್ ಆಗುತ್ತೆ ಸೆಂಟೆನ್ಸ್ ಫಾರ್ಮೇಷನ್ ಮಾಡುವಾಗ ನಾನು ನಿಮ್ಗೆ ಇದನ್ನು ಹೇಳ್ತೀನಿ. ಸ್ಮಿತಾ ಇಷ್ಟ ಅನ್ನೋದನ್ನು ಇಲ್ಲಿ ಬರುತ್ತೆ, ಇದು ಇಲ್ಲಿ ಹೋಗುತ್ತೆ, ಯಾವಾಗಲೂ ಕ್ರಾಸ್ ಆಗುತ್ತೆ. ಕನ್ನಡದಿಂದ ಇಂಗ್ಲೀಷ್ಗೆ ಯಾವಾಗಲೂ verb and subject object cross ಆಗುತ್ತೆ. ಎಲ್ಲ ಸೆಂಟೆನ್ಸ್ಗಳು ಏನಾಗುತ್ತೆ, ಲಾ ಇರು ಆಬ್ಜೆಕ್ಟ್ ಇರೋದು ಏನಾಗುತ್ತೆ, ಲಾಸ್ಟ್ನೇ ಆಬ್ಜೆಕ್ಟು ಇದು ಇಲ್ಲಿ ಆಬ್ಜೆಕ್ಟ್ ಆಗುತ್ತೆ, ಇದು ಏನಾಗುತ್ತೆ ವರ್ಬ್ ಇರುತ್ತೆ, ಇಲ್ಲಿ ಸಬ್ಜೆಕ್ಟ್ ಇರುತ್ತೆ. ಎಸ್ ಒ ವಿ ಇದ್ದಿದ್ದು ಇಂಗ್ಲೀಷಲ್ಲಿ ಯಾವಾಗಲೂ ಸಬ್ಜೆಕ್ಟು ವರ್ಬ್ ಆಬ್ಜೆಕ್ಟ್ ಆಗುತ್ತೆ. ಎಸ್ ಒ ವಿ ಇದ್ದಿದ್ದು ಎಸ್ ವಿ ಒ ಆಗುತ್ತೆ, ಯಾವಾಗಲೂ ಏನು ಇಂಗ್ಲೀಷಲ್ಲಿ ಉಲ್ಟಾಗುತ್ತೆ. ಓ ವಿ ಇದ್ದಿದ್ದು ವಿ ಒ ಆಗುತ್ತೆ. ಓಕೆನಾ? ಸ್ಮಿತಾ, ಸ್ಮಿತಾ ಇಲ್ಲಿ ಡ್ಯಾಶ್ ಮ್ಯಾಂಗೋ.
ಮಾವಿನ ಹಣ್ಣು ಮ್ಯಾಂಗೋ, ಮ್ಯಾಂಗೋ ಫ್ರೂಟ್ ಅಂತ ಬರಿಬೇಡಿ, ಓಕೆನಾ? ಸೊ ಮಾವಿನ ಹಣ್ಣು ಮಾವು ಅಂತ ಕರಿತೀವಿ ಕನ್ನಡದಲ್ಲಿ ನಾವು, ಅದನ್ನು ಬರಿಬೋದು. ಸ್ಮಿತಾ ಡ್ಯಾಶ್ ಮ್ಯಾಂಗೋ. ಸೊ ಇಲ್ಲಿ ಡ್ಯಾಶ್ ಏನು ಬರಬಹುದು, ನೀವು ಅದನ್ನು ಕಮೆಂಟ್ ಮಾಡಿ, ಓಕೆನಾ? ಕಮೆಂಟ್ ಮಾಡ್ತೀರಾ ತಾನೇ? ಡನ್. ಎಸ್, ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದಿರುವಂಥ ಟೆನ್ಸಸ್ಸು, ಅದರ ನೆಗೆಟಿವ್ ಫಾರ್ಮ್ಯಾಟು, ಅದರ ಕ್ವೆಶನ್ ಫಾರ್ಮ್ಯಾಟು ಯಾವ ಥರ ನಾವು ಮಾತಾಡ್ಬೋದು, ಆ್ಯಂಡ್ ಆಲ್ಸೋ ಈ ಥರ ಸೆಂಟೆನ್ಸಸ್ಸು ಯಾವ ಥರ S O V and S V O ಆಗಿ ಬದಲಾಗುತ್ತೆ, ಒಂದು ವಾಕ್ಯನ ಹೆಂಗೆ ರಚನೆ ಮಾಡಬೇಕು ಅನ್ನುವಂಥ ರೂಲ್ಸ್ಗಳನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಅಂದರೆ day three of thirty days ಸೀರೀಸಲ್ಲಿ ನಾನು ಹೇಳ್ಕೊಡ್ತೀನಿ. Don't forget to subscribe the channel and comment if you like the videos, ಓಕೆನಾ? Thank you so much for watching.